ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಹೂ ಇನ್ನೂ ಅರಳಬೇಕು. ಇದೊಂದು ನಾಳೆಗೆ ಅರಳುತ್ತೆ. ಇದು ಗುಚ್ಚು ದಾಸವಾಳ, ಇದು ಕೆಂಪುದು. ಇದು ಕೂಡ ಇವತ್ತು ಅರಳುತ್ತೆ, ಇನ್ನೂ ಅರಳಿಲ್ಲ. ಈಗ ಏಳು ಗಂಟೆ ಆಗ್ತಾ ಬಂದಿದೆ. ಇಷ್ಟೊತ್ತಿಗಾಗಲೇ ಬಿಸಿಲು ಬಿದ್ದಿರ್ತಿತ್ತು, ಬಟ್ ಈಗ ಬಿಸಿಲು ಬಿದ್ದಿಲ್ಲ ಇನ್ನೂ. ಇವತ್ತು ಸ್ವಲ್ಪ ಮೋಡ ವಾತಾವರಣ ಇದೆ, ಮಳೆ ಬರ್ಬೋದು ಇವತ್ತು, ಆ ರೀತಿಯಾದಂಥ ವಾತಾವರಣ ಇದೆ ಇವತ್ತು. ಯಾಕಂದರೆ ಇಷ್ಟೊತ್ತಿಗಾಗಲೇ ಬಿಸಿಲು ಬೀಳೋದು, ಬಿದ್ದಿಲ್ಲ ಇನ್ನೂ. ಎಲ್ಲದರಲ್ಲೂ ಹೂಗಳು ತುಂಬ ಚೆನ್ನಾಗಿ ಅರಳಿಕೊಂಡಿದೆ. ಇವತ್ತು ನಾನೊಂದು ಫರ್ಟಿಲೈಸರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ಆ ಫರ್ಟಿಲೈಸರ್ನ ಯಾವ ರೀತಿ ಮಾಡೋದು ಅಂತ ಹೇಳಿದ್ದೀನಿ. ಅದನ್ನು ಒಂದು ಸರಿ ಯೂಸ್ ಮಾಡಿದ್ದೆ ನಾನು, ಬಟ್ ಆವಾಗ ನನಗೆ ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಆ ಫರ್ಟಿಲೈಸರ್ನ ನಾನು ರೆಡಿ ಮಾಡಿ ಐದರಿಂದ ಆರು ತಿಂಗಳಾಗಿರ್ಬೋದು. ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ. ಅದನ್ನು ನಾನು ಬಾಳೆಹಣ್ಣು, ಕೊಳ್ತೋಗಿರುವಂಥ ಬಾಳೆಹಣ್ಣು, ಆಮೇಲೆ ವೇಸ್ಟ್ ಆಗಿರುವಂಥದ್ದು, ಹ ತುಂಬ ಹಣ್ಣಾಗಿರೋದನ್ನು ಬಿಸಾಕ್ತಿರ್ತೀವಲ್ಲ, ಆ ಥರದ ಬಾಳೆಹಣ್ಣಿಂದ ನಾನು ಆ ಫರ್ಟಿಲೈಸರ್ನ ಮಾಡಿದ್ದೀನಿ. ಅದನ್ನು ನಾನು ಮಾಡಿಬಿಟ್ಟು ಐದಾರು ತಿಂಗಳಾಯಿತು ಅಂತ ಹೇಳಿದೆ. ಅದರಲ್ಲಿ ಒನ್ ಟೈಮ್ ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಉಳಿಸಿದ್ದೆ ನಾನು, ಬಯೋ ಎನ್ಸೈಮ್ ಥರ ಅದು ಕೆಲಸ ಮಾಡಲಿ ಅನ್ನೋಕ್ಕೋಸ್ಕರ. ನೋಡಿ, ಇದೇ ಆ ಫರ್ಟಿಲೈಸರು. ಇದು ಬಾಳೆಹಣ್ಣು, ಬಾಳೆಹಣ್ಣಿನ ಒಂದು ಫರ್ಟಿಲೈಸರು. ನಾನು ಈಗಾಗಲೇ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ ಕೂಡ ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಇದನ್ನು ನಾನು ಹದಿನೈದು ದಿನ, ಹದಿನೈದು ಇಪ್ಪತ್ತು ದಿನ ಆದಮೇಲೆ ಯೂಸ್ ಮಾಡಿದ್ದೆ. ಈ ಒಂದು ಫರ್ಟಿಲೈಸರ್ ರೆಡಿ ಮಾಡಿ ಹದಿನೈದು ಇಪ್ಪತ್ತು ದಿನ ಆದಮೇಲೆ ನಾನು ಒಂದು ಸರಿ ಯೂಸ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಸ್ವಲ್ಪ ಏನಿತ್ತಲ್ಲ ಅದನ್ನು ಹಾಗೇ ಬಿಟ್ಟಿದ್ದೆ, ಪೂರ್ತಿಯಾಗಿ ಕೊಳ್ತೋಗಲಿ, ಆಮೇಲೆ ಬಯೋ ಎನ್ಸೈಮ್ ಥರ ಇದು ರೆಡಿ ಆಗಲಿ ಅಂತ. ಈಗ ಇದು ರೆಡಿಯಾಗಿದೆ. ಮೂರು ತಿಂಗಳು ಆರು ತಿಂಗಳ ತನಕ ನಾವು ಇಟ್ಟು ಇದನ್ನು ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದಕ್ಕೇನಂದರೆ ನಾನು ಬಾಳೆಹಣ್ಣು ಆಮೇಲೆ ಬೆಲ್ಲ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇಟ್ಟಿದ್ದೆ. ಒಂದು ಆರು ತಿಂಗಳಾಗ್ತಾ ಬಂತು. ಈಗ ಇದನ್ನು ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಒಂದು ಸಾರಿ ಈ ರೀತಿ ಶೇಕ್ ಮಾಡಬೇಕು. ಚೆನ್ನಾಗಿ ಶೇಕ್ ಮಾಡಿ ಎಲ್ಲ ಮಿಕ್ಸ್ ಆಗಬೇಕಿದು. ನಾನು ಒಂದೂವರೆ ಲೀಟ್ರಷ್ಟು ನೀರನ್ನು ಇದಕ್ಕೆ ಹಾಕಿದ್ದೆ. ಆವಾಗ ಒಂದು ಸ್ವಲ್ಪ ಯೂಸ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಉಳಿಸಿದ್ದೆ. ಇಷ್ಟು ಉಳಿದಿದೆ ನೋಡಿ ಇದು. ಹ್ಞೂ ತಡಿ ಅಮ್ಮ. ಹ್ಞೂ ಅಲ್ಲಿ ಹೊರಗೆ ಅಲ್ಲೇ ಆಡೋಗು. ಹ್ಞೂ ಇದು ನೋಡಿ, ಈಗ ಬಾಳೆಹಣ್ಣು ಪೂರ್ತಿಯಾಗಿ ಕೊಳ್ತೋಗಿದೆ. ಇದರ ಸಿಪ್ಪೆ ಫರ್ಟಿಲೈಸರ್ ಕೂಡ ನೀವು ಬರೀ ಸಿಪ್ಪೆಯಿಂದ ಕೂಡ ನೀವು ಫರ್ಟಿಲೈಸರ್ನ ರೆಡಿ ಮಾಡ್ಬೋದು. ಅದನ್ನು ಕೂಡ ತೋರಿಸಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಇವತ್ತು ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ.
ಇದು ನೋಡಿ, ಈ ರೀತಿಯಾಗಿ ಕಾಣ್ತಾ ಇದೆ. ಇದನ್ನು ನಾನೇನು ಮಾಡ್ತೀನಿ, ಒಂದು ಹತ್ತು ಲೀಟ್ರ್ ಬಕೆಟ್ಗೆ ಒಂದು ಸ್ವಲ್ಪ ನೀರು, ಒಂದು ಸ್ವಲ್ಪ ಇದನ್ನು ಸೇರಿಸ್ಕೋತೀನಿ. ಇದು ನೋಡಿ, ಹತ್ತು ಲೀಟ್ರ್ ಬಕೆಟ್ ಇದೆ ಇದು. ಇದರಲ್ಲಿ ಹತ್ತು ಲೀಟ್ರ್ ನೀರನ್ನು ನಾನು ಸೇರಿಸಿದ್ದೀನಿ. ಇದಕ್ಕೆ ನಾನೇನು ಮಾಡ್ತೀನಿ, ಒಂದು ಲೀಟ್ರಷ್ಟು ನಾನು ಇದನ್ನು ಈ ಬಯೋ ಎನ್ಝೈಮ್ನ ಇದಕ್ಕೆ ಸೇರಿಸ್ಕೋತೀನಿ. ಒಂದು ಲೀಟ್ರ್ ಅಥವಾ ಅರ್ಧ ಲೀಟ್ರ್ ಕೂಡ ನೀವು ಹಾಕೋಬೋದು. ನೋಡಿ, ಇಲ್ಲಿ ಅರ್ಧ ಲೀಟ್ರಷ್ಟು ನಾನು ಇದಕ್ಕೆ ಮೊದಲು ಸೇರಿಸ್ಕೊತೀನಿ. ಇದರಲ್ಲಿ ಒಂದು ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ, ಯಾಕಂದರೆ ಐದಾರು ತಿಂಗಳು ಆದಮೇಲೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇದರಿಂದ ಏನಂದರೆ ಇದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಲಾಭಗಳಿದೆ ಫ್ರೆಂಡ್ಸ್. ಇದನ್ನು ನೀವು ಈ ಒಂದು ಫರ್ಟಿಲೈಸರ್ನ ಒಂದು ಸರಿ ಯೂಸ್ ಮಾಡಿ ನೋಡಿ. ಇದನ್ನು ಏನಂದರೆ ಹೂವಾಗುವಂಥ ಗಿಡಗಳಿಗೆ ನೀವು ಹಾಕಿದ್ರೆ ತುಂಬ ಚೆನ್ನಾಗಿ ಹೂಗಳೆಲ್ಲ ಬರುತ್ತೆ, ಹೂವಿನ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಹೂಗಳೇನಾದರೂ ಉದುರೋಗ್ತಾ ಇದ್ದರೆ, ಮೊಗ್ಗಿದ್ದಾಗ ಉದುರ್ತಾ ಇದ್ದರೆ ಆವಾಗೂ ಕೂಡ ಏನಂದರೆ ಈ ಒಂದು ಫರ್ಟಿಲೈಸರ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದಕ್ಕೆ ಬೆಲ್ಲ ಹಾಕಿರೋದ್ರಿಂದ ಬೇಗ ಕೊಳ್ತೋಗುತ್ತೆ, ಆಮೇಲೆ ಗ್ಯಾಸ್ ಫಾರ್ಮ್ ಆಗುತ್ತೆ. ಇದರಿಂದ ನಮ್ಮ ಗಿಡಗಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಣ್ಣಿನ ಗಿಡಗಳಿಗೂ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ತರಕಾರಿ ಗಿಡಕ್ಕೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಈ ಒಂದು ಫರ್ಟಿಲೈಸರ್ನ ಒಂದು ಸಾರಿ ಟ್ರೈ ಮಾಡಲೇಬೇಕು. ಯಾಕಂದರೆ ತರಕಾರಿ ಗಿಡ, ಹೂವಿನ ಗಿಡ, ಹಣ್ಣಿನ ಗಿಡಗಳು ಎಲ್ಲದಕ್ಕೂ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಟೊಮೆಟೊ ಗಿಡಕ್ಕೆ, ಮೆಣಸಿನ್ಕಾಯಿ ಗಿಡ, ಎಲ್ಲ ಗಿಡಗಳಿಗೂ ಬರುತ್ತೆ ಫ್ರೆಂಡ್ಸ್ ಇದು. ಇದ್ರ ವೈಜ್ಞಾನಿಕ ರೀಸನ್ಸನ್ನು ನಾನು ಹೇಳ್ತಾ ಹೋಗಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ನೀವು ಆರ್ಗ್ಯಾನಿಕ್ಕಾಗಿ ಗಿಡಗಳನ್ನು ಬೆಳೆಸ್ತಾ ಇದ್ದರೆ, ತರಕಾರಿ ಹಣ್ಣು ಎಲ್ಲ ಬೆಳೆಸ್ತಾ ಇದ್ದೀರಾ ಅಂದರೆ ಈ ಒಂದು ಫರ್ಟಿಲೈಸರ್ ನಿಮಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗಾಗಲೇ ನಾನು ಈ ಒಂದು ಫರ್ಟಿಲೈಸರ್ನ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿಬಿಟ್ಟು ವಿಡಿಯೋ ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ನೀವು ಈ ಒಂದು ಫರ್ಟಿಲೈಸರ್ನ ನೀವು ಹಾಕಬೇಕಾಗತ್ತೆ. ನೋಡಿಬಿಟ್ಟು ನೀವು ಹಾಕಿ. ಯಾವ ಗಿಡಕ್ಕೂ ಇದರಿಂದ ಯಾವುದೇ ಥರ ಹಾನಿ ಆಗೋದಿಲ್ಲ, ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಗಿಡದ್ದು. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.